ಡ್ರೋನ್ ಪ್ರತಾಪ್ ಅವರಿಗೆ ಸ್ವಾಮೀಜಿಯವರು ಮುಂದಿನ ದುರಂತ ಭವಿಷ್ಯವನ್ನು ಹೇಳಿದರು. ಈ ಭವಿಷ್ಯವನ್ನು ಕೇಳಿದಂಥ ಡ್ರೋನ್ ಪ್ರತಾಪ್ ಬಿಕ್ಕಿ ಬಿಕ್ಕಿ ಕಣ್ಣೀರು ಹಾಕಿದ್ದಾರೆ ಅಂತ ಹೇಳ್ಬೋದು. ಹಾಗಾದರೆ ಸ್ವಾಮೀಜಿ ಹೇಳಿದ ಭವಿಷ್ಯವೇನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ನಾವು ಚಾನಲ್ ಕೊಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಇಲ್ಲಿ ಸ್ವಾಮೀಜಿ ಶೃಂಗೇರಿ ಮಠದ ಸ್ವಾಮೀಜಿಯವರು ಬಂದಿದ್ದರು. ಬಂದಂಥ ಸ್ವಾಮೀಜಿ ವರ್ತೂರ್ಗವರು ಕೂಡ ಹೇಳಿದರು, ನೀನು ಒಂದು ಕಾಲಲ್ಲಿ ಒಂದು ಟ್ಯಾಟೋ ಹಾಕ್ಸ್ಕೊಂಡೆ, ಈ ಟ್ಯಾಟೋ ಹಾಕ್ಸ್ಕೊಂಡೆ, ಅದಾದ ನಂತರ ನಿನ್ನ ಜೀವನದಲ್ಲಿ ನಡಿಬಾರ್ದ ಘಟನೆಗಳೆಲ್ಲ ನಡೆದೋಯ್ತು. ಕಾಲಲ್ಲಿ ಟ್ಯಾಟೋ ಹಾಕ್ಸಿದ್ರೆ ನಿಜಾನ ಸುಳ್ಳಾದ ಕೇಳಿದ್ರು. ನಿಜ ಗುರುಗಳೇ ಅಂತ ಹೇಳ್ತಿದ್ದಂಗೆ ಶಾಕ್ ಆಗಿ ಹೋಯ್ತು ಇಡೀ ಮನೆ ಮಂದಿ. ಮತ್ತೊಂದು ಕಡೆ ಪ್ರತಾಪ್ಗೆ ಭವಿಷ್ಯ ಹೇಳಬೇಕಾದ್ರೆ ಒಂದು ಮಾತನ್ನು ಹೇಳ್ತಾರೆ, ಸತ್ಯವಾಗ್ಲೂ ನಿಮಗೆ ಭವಿಷ್ಯ ಹೇಳೋಕ್ಕೆ ನಂಗೆ ತುಂಬಾ ಬೇಸರ ಆಗುತ್ತೆ. ಮುಂದೆ ನಿನ್ನ ಜೀವನದಲ್ಲಿ ಕೌಟುಂಬಿಕವಾಗಿ ತುಂಬಾ ತೊಂದರೆ ಅನುಭವಿಸೋದಂತ ಕಾಣ್ತದೆ. ಆ ಕಾರಣ ಕೇಳ್ತಾ ಇದ್ದೀನಿ, ನೀನು ನಿನ್ನ ತಂದೆ ತಾಯಿ ಮನೆಗೆ ಹೋಗ್ಬೇಡ. ಇವಾಗ ಹೇಗೆ ದೂರ ಇದೆಯಾ 5 ವರ್ಷದಿಂದ, ಆ ಥರನೇ ಇದ್ಬಿಡು, ಅದು ನಿಂಗೆ ಒಳ್ಳೇದು ಸಹ. ಇಲ್ಲ ಅಂತಂದರೆ ನೀನು ಹತ್ರ ಹೋದರೆ ನಿಜಕ್ಕೂ ಕೂಡ ಕಸನೇ ಆಗ್ತೀಯ, ದೂರ ಇದ್ದರೆ ಧೂಪ ಆಗ್ತೀಯ, ಧೂಪ ಆಗ್ತೀಯ, ಕಸ ಆಗ್ತೀಯ, ಅದು ನಿನಗೆ ಬಿಟ್ಟಿದ್ದು. ಇದ್ರ ಮುಂದೆ ನಾನು ಇನ್ನೇನು ಹೇಳೋಕ್ಕೋಗಲ್ಲ. ಆದರೆ ನಿನ್ನ ಜೀವನದಲ್ಲಿ ಮುಂದೆ ಮತ್ತಷ್ಟು ಸಾಕಷ್ಟು ಕಷ್ಟಗಳು ಸಂಕಷ್ಟಗಳು ಬರೋದು ಕಾಣ್ತದೆ ಅಂತಲೂ ಕೂಡ ಎಚ್ಚರಿಸಿದ್ದಾರೆ. ಆದರೆ ನಾನು ಹೇಳಿದ ರೀತಿಯಲ್ಲಿ ನಡ್ಕೊಂಡು ಹೋಗು, ನಿಂಗೆ ಯಾವುದಾದ್ರು ಒಳ್ಳೇದು ಆಗುತ್ತೆ ಅಂತಲೂ ಕೂಡ ಸ್ವಾಮೀಜಿಯವರು ಈ ಮೂಲಕ ಡ್ರೋನ್ ಪ್ರತಾಪ್ ಹೇಳಿದಂಗೆ ಬಿಕ್ಕಿ ಬಿಕ್ಕಿ.